ಗೌರ್ಮೆಂಟ್ ಅಪಾಯಿಂಟ್ ಆಗಿದೆ.
ದೈವ ಶಕ್ತಿ ಗೊತ್ತಿದ್ದವರಿಗೆ ಗೊತ್ತು.
ಆ ಸ್ವಾಮಿ ಕೃಪೆಯಿಂದ ಒಳ್ಳೇದಾಗಿದೆ, ಮುಂದೆ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಮನುಷ್ಯನ ಕರ್ಮದ ಪ್ರಕಾರ ಫಲ ನೀಡುವ ದೇವರು ಒಳ್ಳೆಯ ಕರ್ಮಕ್ಕೆ ಶ್ರೇಷ್ಠ ಫಲವನ್ನು ಮತ್ತು ಕೆಟ್ಟ ಕರ್ಮಕ್ಕೆ ಶಿಕ್ಷೆ ನೀಡುವ ಶಕ್ತಿ ಇರುವ ಏಕೈಕ ದೇವರೆಂದರೆ ಅದು ಶ್ರೀ shaneshwara. ಆದ್ದರಿಂದ ಶನಿದೇವರನ್ನ ನ್ಯಾಯ ದೇವತೆ ಎಂದು ಕರೆಯುತ್ತಾರೆ. ಅವನ ದೃಷ್ಟಿಯ ಬಗ್ಗೆ ಜನರಿಗೆ ಭಯವಿದೆ. ಆದರೆ ಭಕ್ತಿಯಿಂದ ಆರಾಧಿಸಿದ್ದೇ ಆದರೆ ಅವನಂತಹ ಕರುಣಾಮಯಿ ದೈವ ಬೇರೆ ಇಲ್ಲ. ಇಲ್ಲಿ ದೇವರು ಕೋಪಿಸುವಷ್ಟೇ ಕರುಣೆ ತೋರಿಸುತ್ತಾನೆ, ಶಿಕ್ಷಿಸುವಷ್ಟೇ ಕ್ಷಮಿಸುತ್ತಾನೆ. ಇಂತಹ ಶ್ರೀ shaneshwara ನು ತಾನಾಗಿಯೇ ತನ್ನ ಒಬ್ಬ ಪರಮ ಭಕ್ತನಿಗೆ ಒಲಿದಿದ್ದಲ್ಲದೆ ಆ ಭಕ್ತನಿದ್ದಲ್ಲಿಯೇ ಬಂದು ನೆಲೆಸಿದ್ದಾನೆಂದರೆ ಅತ್ಯಂತ ಆಶ್ಚರ್ಯವಲ್ಲವೇ? ಹೌದು, ಶ್ರೀ shaneshwara ನು ನೆಲೆಸಿದಂತಹ ಪವಿತ್ರ ದೇವಾಲಯ ಇಲ್ಲೊಂದಿದೆ. ಈ ದೇವಸ್ಥಾನದ ಪವಿತ್ರ ವಾತಾವರಣದಲ್ಲಿ ನಿಂತಾಗ ಮಾತ್ರ ಅದರ ಅರಿವಾಗುತ್ತದೆ. ಈ ದೇವಾಲಯದ ಬಗ್ಗೆ ಕೇಳಿದಾಗಲೇ ಜನರ ಹೃದಯದಲ್ಲಿ ಒಂದು ಭರವಸೆಯ ಬೆಳಕು ಮೂಡುತ್ತದೆ. ಸ್ವತಃ ಇಲ್ಲಿಗೆ ಬಂದ ಜನರೇ ಹೇಳುತ್ತಾರೆ, ಈ ದೇವಾಲಯದಲ್ಲಿ ಶನಿದೇವರ ದೃಷ್ಟಿ ಬಿದ್ದರೆ ಬದುಕೇ ಬದಲಾಗುತ್ತದೆ, ಆಶೀರ್ವಾದ ದೊರೆತರೆ ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಅನೇಕ ಭಕ್ತರು ಹೇಳಿರುವ ಒಂದು ಸತ್ಯವೆಂದರೆ, ಯಾರು ಇಲ್ಲಿ ನಿಷ್ಠೆಯಿಂದ ಪ್ರಾರ್ಥನೆ ಮಾಡುವರೋ ಅವರ ಜೀವನದಲ್ಲಿದ್ದ ಸಂಕಷ್ಟಗಳು ತಂತಾನೇ ಕರಗಿ ಹೋಗಿವೆ. ಹಣದ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಕುಟುಂಬದ ಕಲಹ ಎಲ್ಲವೂ ಒಂದೊಂದಾಗಿ ಶಾಂತವಾಗುತ್ತಾ ಹೋಗುತ್ತವೆ ಎಂದಿದ್ದಾರೆ. ಈ ದೇವಾಲಯದ ಗರ್ಭಗುಡಿಯಲ್ಲಿ ಬಂದು ನಿಂತಾಗ ಒಂದು ಚೈತನ್ಯ ದೇಹದೊಳಗೆ ಹರಿದಂತಾಗುತ್ತದೆ. ಯಾರಿಗೂ ಗೋಚರಿಸದ, ಆದರೆ ಹೃದಯದಲ್ಲಿ ಸ್ಪಷ್ಟವಾಗಿ ಶಕ್ತಿಯ ಅಲೆಯು ಅನುಭವಕ್ಕೆ ಬರುತ್ತದೆ. ಹಾಗಾದರೆ ಇಂತಹ ಪವಿತ್ರ ಕ್ಷೇತ್ರವೆಲ್ಲಿದೆ ಎಂಬ ಕುತೂಹಲ ನಿಮಗೆ ಮೂಡಿರುವುದು ಸಹಜ. ಬನ್ನಿ ಬಂಧುಗಳೇ, ಇಂದು ನಿಮ್ಮನ್ನ ಛಾಯಾಪುತ್ರನು, ಕರ್ಮಫಲದಾತನು, ಅಸಾಮಾನ್ಯ ದೈವನಾದ ಶ್ರೀ shaneshwara ನ ಆ ಕ್ಷೇತ್ರಕ್ಕೆ ಭೇಟಿಯಾಗಿ ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ.
ಬರ್ಲಿಕ್ಕತ್ತು 2010ರಲ್ಲಿ ಅಂದರೆ 15ರಿಂದ 16 ವರ್ಷ ಆಯಿತು. ನಾನು ಬರುವಾಗ ಖಾಸಗಿ ಕಾಲೇಜಲ್ಲಿ ಕೆಲಸ ಮಾಡ್ತಾಯಿದ್ದೆ. ನಮ್ಮ ತಂದೆ ದರ್ಶನಕ್ಕೆ ಬಂದ ಮೇಲಿಂದ 2018ರಲ್ಲಿ ನೋಟಿಫಿಕೇಶನ್ ಆಗಿ ಈ ವರ್ಷ ಗೌರ್ಮೆಂಟ್ ಅಪಾಯಿಂಟ್ ಆಗಿದೆ.
ನಮ್ಮ ತಂದೆ ತಾಯಿಯವರು ಚಿಕ್ಕದಂತ ಇಲ್ಲಿ ನಡ್ಕೊಂಬಂದಿದ್ದಾರೆ. ನಾವು ಅವರ ದಶೆಯಿಂದ ಹಂಗೆ ಬಂದಿದ್ದೀವಿ. ನಮ್ಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲವಾಗಿದೆ ನಮಗೆ.
ಅಂದರೆ ನಮ್ಮ ಕಷ್ಟ ಬಂದಿದ್ದಾಗ ದೇವ್ರ ಸ್ಮರಣೆ ಮಾಡಿದಾಗ ಖಂಡಿತವಾಗ್ಲೂ ಸ್ವಾಮಿ ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ಕಷ್ಟನ ಪರಿಹಾರ ಮಾಡೇ ಮಾಡಿದ್ದಾನೆ, ಮಾಡಿಲ್ಲ ಅಂತ ಹೇಳೋ ಹಾಗಿಲ್ಲ. ಆ ಥರ ನಡೆದಿದೆ. ನಾವೇನೇ ಬೇಡಿಕೆ ಇಟ್ಟಿದ್ದೀವಿ ಸ್ವಾಮಿ ಹತ್ರ, ಕ್ರಮೇಣವಾಗಿ ಆಗಿದೆ. ಅದಕ್ಕಾಗಿಬಿಟ್ಟು ಪ್ರತಿ ಶನಿವಾರ ದಿನ ತಪ್ಪದೆ ನಾನು ನನ್ನ ಮಕ್ಕಳು ಎಲ್ಲ ಸೇರಿಕೊಂಡು, ನಮ್ಮ ಮನೆಯವರೆಲ್ಲ ಸೇರ್ಕೊಂಡು, ಫ್ಯಾಮಿಲಿಯವರು, ಅಣ್ಣ ತಮ್ಮಂದಿರು ಎಲ್ಲರೂ ಬಂದು ಹೋಗ್ತಾ ಇದ್ದೀವಿ. ಆ ಸ್ವಾಮಿ ಕೃಪೆಯಿಂದ ಒಳ್ಳೇದಾಗಿದೆ.
ಮುಂಚೆ ಸಣ್ಣ ರೀತಿಯಿಂದಲೇ ದೇವಸ್ಥಾನ ಉದ್ಭವ ಆಗಿ ಈಗ ಈ ಮಟ್ಟಕ್ಕೆ ಬಂದೈತಿ. ಈಗ ಅನ್ನ ಸಂತರ್ಪಣೆ ನಡೀತೈತಿ. ಪ್ರತಿ ವರ್ಷ ಪ್ರತಿ ವಾರನೂ ಅನ್ನ ಸಂತರ್ಪಣೆ ನಡೀತೈತಿ, ಚೆನ್ನಾಗಿ ನಡೀತೈತಿ. ತುಂಬ ತುಂಬ ಜನ ಬರ್ತಾ ಇದಾರೆ.
ಆ ದೇವ್ರು ಕೊಟ್ಟಿದ್ದು ಸುಮಾರಿದೆ. ಅದನ್ನು ಆತನ ಕರುಣೆಯಿಂದನೇ ಪಡ್ಕೊಂಡಿರೋಂಥದ್ದಿದೆ. ಇವತ್ತೇನಿದ್ರು ಜಮೀನು ಮತ್ತು ಮನೆ ಇತರೆ ತುಂಬ ಇದೆ, ಅದನ್ನು ಹೇಳೋಕ್ಕಾಗಲ್ಲ.
ಜಾತ್ರೆ ಟೈಮಕ್ಕೆ ನನ್ನದೊಂದು ಆಸೆ ಇತ್ತು. ನಾನು ನಮ್ಮ ಮನೆಯವರು ಬಂದು ನಾವಲ್ಲೇ ಸ್ವಾಮಿಗೆ ಹರಕೆ ಮಾಡ್ಕೊಂಡಿವಿ. ಭಕ್ತಿಯಿಂದ ಪ್ರಸಾದವನ್ನು ಕೊಟ್ಟ ಸ್ವಾಮಿ. ನಂತರ ಒಂದು ತಿಂಗಳು 2 ತಿಂಗಳದೊಳಗೆ ನಮ್ಮ ಒಂದು ದೊಡ್ಡ ಪ್ರಮಾಣದ ಆಸೆ ಇತ್ತು, ಆ ಆಸೆಯನ್ನು ನೆರವೇರಿಸಿದ ಸ್ವಾಮಿ.
ಹೀಗೆ ಪರಿಹಾರ ಪಡೆದುಕೊಂಡ ಈ ಕ್ಷೇತ್ರ ಇರುವುದು ಎಲ್ಲಿ ಗೊತ್ತೇ? ಶಿವಭಕ್ತರ ನೆಲೆಬೀಡಾದ Shivamogga ಜಿಲ್ಲೆಯ Soraba ತಾಲೂಕಿನ ಪುಣ್ಯಕ್ಷೇತ್ರವಾದ ತಲ್ಲೂರು ಗ್ರಾಮದಲ್ಲಿ. ಒಂದಾನೊಂದು ಕಾಲದಲ್ಲಿ ಕದಂಬರು ಆಳಿದ ನಾಡು, ಚಂದ್ರಹಾಸ ನೆಲೆಸಿದಂತಹ ನೆಲೆಬೀಡು, ಪ್ರಳಯ ಕಾಲದಲ್ಲಿ ಮಹಾಶಕ್ತಿಯಿಂದ ಕೈಟಭನ ಸಂಹರಿಸಲ್ಪಟ್ಟ ಸ್ಥಳವಾದ ಕೋಟಿಪುರದ ಸಮೀಪದ ಈ ಗ್ರಾಮವೇ ತಲ್ಲೂರು. ಇಲ್ಲಿ ಭಕ್ತರ ಸಂಕಷ್ಟಗಳನ್ನ ಪರಿಹರಿಸಲು ಶ್ರೀ ಶನೇಶ್ವರನು ಬಂದು ನೆಲೆಸಿದಂತಹ ಪವಾಡ ತುಂಬಾ ಸುಂದರವಾಗಿದೆ. ಹಿಂದೆ ಸಾಗರ ತಾಲೂಕಿನ ನಲ್ಲಿಕೊಪ್ಪ ಗ್ರಾಮದಿಂದ ಕುಟುಂಬ ಸಮೇತ ವಲಸೆ ಬಂದಂತಹ ಶ್ರೀರಾಮಪ್ಪ ಎಂಬುವವರು Soraba ತಾಲೂಕಿನ ಆನವಟ್ಟಿ ಪಟ್ಟಣದ ಹತ್ತಿರದ ತಲ್ಲೂರು ಗ್ರಾಮಕ್ಕೆ ಬಂದು ನೆಲೆಸುತ್ತಾರೆ. ಜೀವನಕ್ಕಾಗಿ ಕೂಲಿ ಕಾರ್ಯ ಮಾಡುತ್ತಾ ನೆಲೆಸಿರುತ್ತಾರೆ. ಮುಂದೆ ಅವರ ಮಗನಾದ ಶ್ರೀ ಮಂಜಣ್ಣನವರು ಜೀವನೋಪಾಯಕ್ಕೆ ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಂಡಿದ್ದರು. ಆವಾಗ ಸಾಹಿತಿಗಳಾದ ಶ್ರೀ ನಾರಾಯಣರಾವ್ ಬೋಡ್ಕಿಯವರ ಪರಿಚಯವಾಗಿ ಅವರ ಜೊತೆ ಸುತ್ತಮುತ್ತಲ ಗ್ರಾಮಗಳಲ್ಲಿ ಶನಿದೇವರ ಪುರಾಣ ಪ್ರವಚನ ಕಾರ್ಯಕ್ರಮಗಳಿಗೆ ಹೋಗುತ್ತಾ ಹೋಗುತ್ತಾ ಶನಿದೇವರ ಪರಮ ಭಕ್ತರಾಗಿ ಬಿಡುತ್ತಾರೆ. ಪರಮ ಭಕ್ತ ಶ್ರೀ ಮಂಜಣ್ಣನವರಿಗೆ ಶ್ರೀ ಶನಿದೇವರ ಮೈ ಮೇಲೆ ಆವಾಹನೆಯಾಗಿ ಹೇಳಿಕೆಗಳು ಪ್ರಾರಂಭವಾಗುತ್ತವೆ. ಮೊದಮೊದಲು ಜನರು ಅಷ್ಟೊಂದು ಸ್ಪಂದಿಸುತ್ತಿರಲಿಲ್ಲ. ಯಾವಾಗ ಅವರ ಆಹ್ವಾನೆಯಿಂದ ಜನರಿಗೆ ಪರಿಹಾರ ಸಿಗಲು ಪ್ರಾರಂಭವಾಯಿತೋ ಭಕ್ತರ ಸಂಖ್ಯೆಯು ಕೂಡ ಹೆಚ್ಚಾಯಿತು. ಯಾವಾಗ ಅವರ ಮಾತುಗಳು ಸತ್ಯವಾಗತೊಡಗಿದವು, ಜನಗಳ ನಂಬಿಕೆ ಹೆಚ್ಚಾಗುತ್ತಾ ಹೋಗಿತ್ತು. ಆರಂಭದಲ್ಲಿ ಕೆಲವೇ ಕೆಲವು ಜನರಿದ್ದವರು ಬರಬರುತ್ತಾ ಬಹಳಷ್ಟು ಸಂಖ್ಯೆಯಲ್ಲಿ ಸೇರತೊಡಗಿದರು. ಒಮ್ಮೆ ಅವರ ಕನಸಿನಲ್ಲಿ ಶನಿದೇವರು ಬಂದು ಹೇಳಿದಂತೆ ಗ್ರಾಮದಲ್ಲಿ ದೇವಸ್ಥಾನ ಕಟ್ಟಿ ಅಲ್ಲಿ ಸೇವೆ ಮಾಡುವಂತೆ ತಿಳಿಸಿದರು. ಬಡತನದಿಂದಾಗಿ ದೇವಸ್ಥಾನ ಕಟ್ಟಲಾಗದ ಮಂಜಣ್ಣನವರು ಚಿಕ್ಕದೊಂದು ಗುಡಿಸಲು ಮಾಡಿ ಶನಿದೇವರ ಭಾವಚಿತ್ರವನ್ನ ಇಟ್ಟು ಪೂಜಿಸಲು ಪ್ರಾರಂಭಿಸಿದರು. ಮುಂದೆ ಆ ಗುಡಿಸಲಿನಲ್ಲಿಯೇ ಹೇಳಿಕೆಗಳು ಪ್ರಾರಂಭವಾದವು. 100 ಸಂಖ್ಯೆಯಲ್ಲಿದ್ದ ಭಕ್ತರು ಮುಂದೆ ಸಾವಿರಾರು ಸಂಖ್ಯೆಯಲ್ಲಿ ಬರತೊಡಗಿದರು.
ಹೀಗಿರುವಾಗ ಒಮ್ಮೆ ಆಕಸ್ಮಿಕವಾಗಿ ಆ ಗುಡಿಸಲಿಗೆ ಬೆಂಕಿ ಬಿದ್ದಿದ್ದರಿಂದ ಅಲ್ಲಿರುವ ಎಲ್ಲ ವಸ್ತುಗಳು ಸುಟ್ಟು ಹೋದವು. ಆಗ shaneshwara ನ ದೇವಸ್ಥಾನದಲ್ಲಿ ಇದ್ದಂತಹ ಫೋಟೋವನ್ನಷ್ಟೇ ಹೊರತರಲು ಸಾಧ್ಯವಾಯಿತು. ಈ ಘಟನೆಯಿಂದ ನೊಂದಂತಹ ಮಂಜಣ್ಣನವರ ಕನಸಿನಲ್ಲಿ ಬಂದ ದೇವರು ಗುಡಿಸಲು ಸುಟ್ಟಿದ್ದು ತನ್ನ ಪ್ರೇರಣೆಯಿಂದಲೇ. ಈಗ ದೇವಸ್ಥಾನವನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡುವ ಅವಶ್ಯಕತೆ ಇದೆ, ಹಾಗಾಗಿ ಗುಡಿಸಲು ಸುಟ್ಟಿದೆ ಎಂದು ತಿಳಿಸಿದರಂತೆ. ಆಗ ಕುಟುಂಬದವರೆಲ್ಲ ಸೇರಿ ದೇವಸ್ಥಾನ ನಿರ್ಮಾಣ ಮಾಡುವ ಕೆಲಸವನ್ನ ಪ್ರಾರಂಭಿಸಿದರು. ಪ್ರಸ್ತುತ ಗರ್ಭಗುಡಿಯನ್ನ ಪೂರ್ಣಗೊಳಿಸಿ ಅಲ್ಲಿಯೇ ಪೂಜಾ ಕಾರ್ಯಗಳನ್ನ ಮಾಡುತ್ತಿದ್ದಾರೆ. ನೂರಾರು ಭಕ್ತರಿದ್ದವರು ಸಾವಿರಾರು ಭಕ್ತರಾದರು. ಅವರಿಗೆಲ್ಲ ಪರಿಹಾರಗಳನ್ನ ನೀಡುತ್ತಾ ಬಂದಿದ್ದಾರೆ. ಪ್ರಸ್ತುತ ಮಂಜಣ್ಣನವರಿಗೆ ವಯಸ್ಸಾದ್ದರಿಂದ ಅವರ ಮಗನಾದ ವೆಂಕಟೇಶ್ವರ ಈ ಕಾರ್ಯವನ್ನು ಮುಂದುವರೆಸಿಕೊಂಡು ಹೋಗುತ್ತಿದ್ದಾರೆ. ಪ್ರತಿನಿತ್ಯ ಜನರು ತಮ್ಮ ಕೌಟುಂಬಿಕ ಸಮಸ್ಯೆ, ವೈಯಕ್ತಿಕ ಸಮಸ್ಯೆಗಳು, ಉದ್ಯೋಗಕ್ಕಾಗಿ ಪರಿಹಾರ ಕಂಡುಕೊಳ್ಳುತ್ತಿದ್ದಾರೆ. ಇಲ್ಲಿಗೆ ಬರುವ ಭಕ್ತರಲ್ಲಿ ಉದ್ಯೋಗ ಆಧಾರಿತ ಸಮಸ್ಯೆಗಳನ್ನ ಹೊತ್ತು ಬರುವವರೇ ಹೆಚ್ಚು. ಅವರೆಲ್ಲರಿಗೂ ಇಲ್ಲಿ ಪರಿಹಾರ ಸಿಕ್ಕಿದೆ. ಅವರಿಗೆ ಸರ್ಕಾರಿ ಉದ್ಯೋಗಗಳು ಸಿಕ್ಕಿವೆ. ಸಂತಾನ ಸಮಸ್ಯೆ ಇದ್ದವರು, ಆರೋಗ್ಯ ಸಮಸ್ಯೆ ಇದ್ದವರು, ಇನ್ನೂ ಅನೇಕ ಸಮಸ್ಯೆಗಳನ್ನು ಹೊಂದಿ ಪರಿಹಾರಕ್ಕಾಗಿ ಕಷ್ಟಪಡುತ್ತಿರುವ ಜನರು ಇಲ್ಲಿ ಪರಿಹಾರ ಕಂಡುಕೊಂಡಿದ್ದಾರೆ. ಇಲ್ಲಿ ಪ್ರತಿ ಶನಿವಾರ ಮಧ್ಯಾಹ್ನದಿಂದ ಸಂಜೆಯವರೆಗೆ ದೈವದ ಹೇಳಿಕೆಗಳು ಆಗುತ್ತವೆ. ತಾವು ಅಂದುಕೊಂಡಂತೆ ನಡೆಯಲಿ ಎಂದು ಹರಕೆ ಮಾಡಿಕೊಳ್ಳುತ್ತಾರೆ. ಹೀಗೆ ಹರಕೆ ಮಾಡಿಕೊಂಡವರಿಗೆಲ್ಲ ತಪ್ಪದೇ ಪರಿಹಾರ ಸಿಕ್ಕಿದೆ. ಇದು ಹೊಗಳಿಕೆಯ ಮಾತಲ್ಲ, ಇಲ್ಲಿ ಬಂದು ಉದ್ಧಾರವಾದ ಭಕ್ತರ ಮಾತುಗಳಾಗಿವೆ. ಪ್ರತಿ ಶನಿವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಭಕ್ತರಿಗಾಗಿಯೇ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮತ್ತು ಹೇಳಿಕೆಗಳು ನಡೆಯುತ್ತವೆ. ಎಷ್ಟೇ ಜನರು ಬರಲಿ, ಅವರಿಗೆ ಪ್ರತಿ ಶನಿವಾರ ಪ್ರಸಾದ ರೂಪದಲ್ಲಿ ಮಧ್ಯಾಹ್ನ ಊಟದ ವ್ಯವಸ್ಥೆ ಇದೆ. ದೇವಸ್ಥಾನದಲ್ಲಿ ಮೂರ್ತಿಗೆ ಪಂಚಾಮೃತ ಅಭಿಷೇಕ, ಹಣ್ಣುಕಾಯಿ, ನೈವೇದ್ಯ ಅರ್ಚನೆಗಳು ನಡೆಯುತ್ತವೆ. ವರ್ಷಕ್ಕೊಮ್ಮೆ ಯುಗಾದಿಯ ನಂತರ ಬರುವ ಮೊದಲನೇ ಶನಿವಾರದಂದು ಉತ್ಸವ ಕೂಡ ನಡೆಯುತ್ತದೆ. ಕಂಕಣ ಬಲ ಕೂಡಿಬಾರದೆ ಮದುವೆಯಲ್ಲಿ ವಿಳಂಬವಾಗುತ್ತಿರುವ ಅನೇಕರು ಇಲ್ಲಿ ಬಂದು ಕಂಕಣ ಭಾಗ್ಯವನ್ನ ಶ್ರೀ ಶನಿದೇವರ ಕೃಪೆಯಿಂದ ಪಡೆದಿದ್ದಾರೆ.
ಈಗ 36 ವರ್ಷದಿಂದ ನಾವು ಜಾತ್ರೋತ್ಸವ, ಅಕಸ್ಮಾತ್ ಇಲ್ಲಿ ಯಾವುದೋ ಒಂದು ಅನಾಥ ಮಕ್ಕಳು ಮದುವೆ, ಕಲ್ಯಾಣ ಇಂಥವನ್ನೆಲ್ಲ ನಾವು ಮಾಡ್ತಾ ಬರ್ತಾ ಇದ್ದೇವೆ. ಆಮೇಲೆ ಪ್ರತಿ ವಾರದಲ್ಲಿ ಅನ್ನ ಸಂತರ್ಪಣೆ ನಡೆಸ್ತಾ ಬರ್ತಾ ಇದ್ದೇವೆ. ಇದೇ ರೀತಿ ಮುಂದೆ ನಡೆಸೇ ಹೋಗ್ಬೇಕು, ನಾವು ಇರಲ್ಲಿವ್ರಿಗೆ ನಡೆಸ್ಬೇಕು ಅನ್ನೋ ಉದ್ದೇಶ ನಂದು.
ಇಲ್ಲಿ ಕಾಳಿಂಗೇಶ್ವರ ಅಂತ ಐತ್ರಿ ಇಲ್ಲಿ. ಭೂತಪ್ಪ ಕಾಳಿಂಗೇಶ್ವರ ಮತ್ತು ಮಠದ ಕುಂಬರಿ ಯಕ್ಷಮ್ಮ ಅಂತ ಐತಿ. ಇವರೆಲ್ಲ ಶಕ್ತಿ ಐತಿ ಇಲ್ಲಿ. ಯಾವುದೇ ಒಂದಾಗಲಿ, ಮಕ್ಕಳ ಫಲಕ್ಕಾಗಲಿ, ಒಂದು ಅವ್ರ ಮನೆಯಲ್ಲಿ ಏನಾದರೂ ಒಂದು ಮಾಟೆ ಮಂತ್ರ ಏನೇ ಇದ್ರೂ ಆ ದೋಷಗಳನ್ನು ಎಲ್ಲ ಪರಿಹಾರ ಮಾಡಿಕೊಡ್ತಾರೆ ಅವರು.
ನಾವು ಕೇಳೋದು ಏನಂದ್ರೆ, ಬರ ಭಕ್ತಾದಿಗಳಿಗೂ ಒಂದು ಒಳ್ಳೇದಾಗಬೇಕು, ನಿನ್ನ ಕೀರ್ತಿ ಎಲ್ಲ ಕಡೆಗೆ ಹಂಬಬೇಕು, ನಿನ್ನ ಹೆಸರು ಆಸೆ ಆಗ್ಬೇಕು ಅನ್ನೋದು ಒಂದು ಬೇಡ್ತದ ಸ್ವಾಮಿ ಹತ್ರ ನಾವು.
ಇಲ್ಲಿಗೆ ಬಂದು ನಡ್ಕೊಂಡವರು ತುಂಬ ಜನ ಜಾಬ್ ಆಗಿದ್ದಾವೆ, ಅವರ ಕುಟುಂಬದಲ್ಲಿ ಒಳ್ಳೆತನ ಆಗಿದೆ.
ಬಂಧುಗಳೇ, ನಿತ್ಯ ಪವಾಡ ನಡೆಯುವ ಕ್ಷೇತ್ರವು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ Tallur ಗ್ರಾಮದ ಶ್ರೀ ಶನಿದೇವರಿಗೆ ಭಕ್ತಿಯಿಂದ ನಮಸ್ಕರಿಸುತ್ತೇವೆ. ನೀವು ಕೂಡ ಒಮ್ಮೆ ಇಲ್ಲಿ ಬಂದು ಶನಿದೇವರ ಸೇವೆಯನ್ನ ಮಾಡಿ ಅವನ ಕೃಪೆಗೆ ಪಾತ್ರರಾಗಬಹುದು. ಇಲ್ಲಿಗೆ ಬಂದು ಹೋಗಲು ಸಾಕಷ್ಟು ಬಸ್ಸಿನ ವ್ಯವಸ್ಥೆ ಇದೆ. Soraba, Shivamogga, ಆನವಟ್ಟಿ, ಹಾವೇರಿ ಮುಂತಾದ ನಗರಗಳಿಂದ ಬಸ್ಸುಗಳ ಮೂಲಕ ಅಥವಾ ವಾಹನಗಳ ಮೂಲಕ ಬರಬಹುದಾಗಿದೆ. ಒಮ್ಮೆ ಇಲ್ಲಿ ಭೇಟಿ ಕೊಟ್ಟರೆ ನಿಜವಾಗಿಯೂ ನಿಮಗೆ ಕ್ಷೇತ್ರದ ಪವಾಡ ಮತ್ತು ಶಕ್ತಿಯ ಅರಿವಾಗುತ್ತದೆ. ಬಂಧುಗಳೇ, ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹುದೇ ತೀರ್ಥಕ್ಷೇತ್ರದ ಭೇಟಿ, ವಿಶಿಷ್ಟ ಮಾಹಿತಿಗಳಿಗಾಗಿ ಮಯಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಿನಲ್ಲಿ ಹಾಕೋದನ್ನು ಮರಿಬೇಡಿ. ನಮಸ್ಕಾರ.